ರಾಯಚೂರು ಜಿಲ್ಲೆಯ ಲಿಂಗಸೂಗೂರು ತಾಲೂಕಿನ ಗೆಜ್ಜಲಗಟ್ಟ ಗ್ರಾಮದಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿತ್ತು. ಮಾಜಿ ಕೇಂದ್ರ ಸಚಿವ ಹಾಗೂ ಸಂಸದರಾಗಿದ್ದ ಶ್ರೀಮತಿ ಬಸವರಾಜೇಶ್ವರಿ ಅವರ ಮೊಮ್ಮಗ ಶ್ರೀ ಮಹೇಂದ್ರರಾಜ್ ಜಹಗೀರ್ದಾರ್ ಅವರು ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಿದರು. ಗೆಜ್ಜಲಗಟ್ಟ ಗ್ರಾಮದ ನಲವತ್ತಕ್ಕೂ ಹೆಚ್ಚು ನಿವಾಸಿಗಳನ್ನು ಬಳ್ಳಾರಿಯ ಬಿಎಂಸಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವ ವ್ಯವಸ್ಥೆ ಕಲ್ಪಿಸುವುದರ ಜೊತೆಗೆ ರಕ್ತ ಪರೀಕ್ಷೆ, ಸ್ಕ್ಯಾನ್, ಎಕ್ಸ್ರೇ ಸೇರಿದಂತೆ ಎಲ್ಲ ಅಗತ್ಯ ವೈದ್ಯಕೀಯ ತಪಾಸಣೆ ನಡೆಸಲಾಯಿತು. ಪ್ರಯಾಣ, ಆಹಾರ, ವೈದ್ಯಕೀಯ ಪರೀಕ್ಷೆ, ಸ್ಕ್ಯಾನ್ಗಳು, ಔಷಧಿಗಳು, ವೈದ್ಯರ ಸಲಹೆ ಹಾಗೂ ಅಗತ್ಯವಿರುವ ಶಸ್ತ್ರಚಿಕಿತ್ಸೆ ಸೇರಿದಂತೆ ಎಲ್ಲಾ ವೆಚ್ಚಗಳನ್ನು ಭರಿಸುವ ಜವಾಬ್ದಾರಿಯನ್ನ ಶ್ರೀಮತಿ ಬಸವರಾಜೇಶ್ವರಿ ಅವರ ಮೊಮ್ಮಕ್ಕಳು ವಹಿಸಿಕೊಂಡಿದ್ದಾರೆ. ಸಮಾಜ ಕಲ್ಯಾಣಕ್ಕೆ ತಮ್ಮ ಬದ್ಧತೆಯ ಭಾಗವಾಗಿ ಗೆಜ್ಜಲಗಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಗ್ರಾಮಗಳಲ್ಲಿ ಇಂತಹ ಸಮಗ್ರ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಶ್ರೀ ಮಹೇಂದ್ರರಾಜ್ ಜಹಗೀರ್ದಾರ್ ಅವರು ತಿಳಿಸಿದ್ದಾರೆ. ರಿಯಾಜ್, TV eight news Kannada, Lingasugur.
ಜನನ ಕರ್ಕೊಂಡು ಬಂದಿದ್ದೆ. ನಮ್ಮ ಸಹೋದರ ಆದರು ಭರತ್, ನಮ್ಮ ತಂಗಿಯಾದ ಮೇದಿನಿಯವರು, ಅವ್ರನ್ನೆಲ್ಲ ನೋಡಿ ಒಂದು ಹದಿನೈದು ದಿವಸದಿಂದ ಚಿಕಿತ್ಸೆ ಚೆನ್ನಾಗಿ ಆಗಿದ್ದರಿಂದ ತುಂಬ ಗ್ರಾಮಸ್ಥರಿಂದ ನನಗೆ ಒಂದು ಕೋರಿಕೆ ಬಂತು, ನಮ್ಮನ್ನು ಕರ್ಕೊಂಡು ಹೋಗಿ ತೋರಿಸ್ರಿ ಅಂತ. ಅದಕ್ಕೆ ಗಾಡಿಗಳನ್ನೆಲ್ಲ ಮಾಡಿ ಒಂದು ನಲವತ್ತರಿಂದ ಐವತ್ತು ಜನರನ್ನ ನಾನು ಕರ್ಕೊಂಡು ಬಂದಿದ್ದೀನಿ. ಎಲ್ಲವೂ ಗಾಡಿಯ ಕೆಲಸ, ಊಟದ ವ್ಯವಸ್ಥೆ, ಆಮೇಲೆ ಎಕ್ಸ್ರೇ, ಸ್ಕ್ಯಾನ್ಗಳು, ಆಮೇಲೆ ಔಷಧಿಗಳು ಎಲ್ಲವನ್ನೂ ಉಚಿತವಾಗಿ ಅದು ದೊರಕಲು ನಾವು ಪ್ರಯತ್ನ ಮಾಡಿದ್ದೇವೆ. ಅದರಿಂದ ಗ್ರಾಮಸ್ಥರಿಗೆ ಒಂದು ಒಳ್ಳೆ ಇದು ಕೆಲಸ ಆಗಿದೆ, ಅವರ ಆಗ ಆರೋಗ್ಯ ಇಂಪ್ರೂವ್ ಆಗ್ತದೆ ಅಂತಂದು ಅದೊಂದು ದೊಡ್ಡ ಖುಷಿಯ ಮಾತು. ಇವತ್ತು ಹೋಗಿ ನನ್ನ ಮನೆಗೆ ಹೋಗಿ ಚೆನ್ನಾಗಿ ನಿದ್ದೆ ಮಾಡ್ತೇನೆ, ಅದೇ ನನಗೆ ಒಂದು ಖುಷಿಯ ಮಾತು.
ಆ, ಇ- ಇದು ಗಾರ್ಮೆಂಟ್ಸ್ ಇನ್ನೊಂದು ಪ್ರಶ್ನೆ ಕೇಳ್ತಾ ಇದ್ದಾರೆ, ಆ, ತಾವೇನಾದ್ರೂ ರಾಜಕೀಯದಲ್ಲಿ ಆಸಕ್ತಿ ಇದೆಯಾ ಅಂತ ಕೇಳ್ತಾ ಇದ್ದಾರೆ.
ಹಾ, ಇಲ್ಲ, ನಾವು ರಾಜಕೀಯ ಬಿಟ್ಟು ನಮ್ಮ ಅಜ್ಜಿ ಬಸವರಾಜೇಶ್ವರಿ ಮೂವತ್ತೈದು ವರ್ಷದ ಹಿಂದೆನೆ ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ನಾವು ರಾಜಕೀಯದಿಲ್ಲ. ಏನೋ ನಮ್ಮ ಕೈಯಲ್ಲಿ ಸಮಾಜಕ್ಕೆ ಒಂದು ಉಪಕಾರ ಆಗತ್ತೆ.
ಹ್ಞೂ ಸರ್.
ಕಾಲಕ್ಕೆ ನಮ್ಮ ತಾತ, ನಮ್ಮ ಅಜ್ಜಿ ಅವ್ರು ಮಾಡ್ಕೊಂಡು ಬಂದಿದ್ದಾರೆ. ಅದೇ ದೃಷ್ಟಿಯಲ್ಲಿ, ಅದೇ ಹಾದಿಯಲ್ಲಿ ನಾವು ಹೋಗ್ತಾ ಇದ್ದೀವಿ.
ಹ್ಞೂ
ಅದನ್ನ ಬಿಟ್ರೆ ಇನ್ನೇನಿಲ್ಲ ಅಂತ ನಾನು ನಿಮ್ಮ ಮುಂದೆ ಹೇಳ್ತೇನೆ.
ಸರಿ, thank you sir.
ಏ ಎಲ್ಲ ಇನ್ನೊಂದು ಹತ್ತು ವರ್ಷ ಬದುಕ್ತೆ.
ಅಂತೆಲ್ಲ ಮಾತಾಡಬಾರ್ದು ಅಜ್ಜಿ. ಹಾ,
ಮಾತಾಡ್ಬಾರ್ದಮ್ಮ,
ಕಟ್ ಮಾಡ್ತೇನೆ
ಆಯ್ತು ಆಯ್ತು, ರೈಟ್.
ಒಂದ್ ನಿಮಿಷ.
ಯಾವ ಲಕ್ಷ್ಮಣ ಅಂತಾರೆ?
ಹಿಡಿದರು.
ಹ್ಮ್, ಲಕ್ಷ್ಮಣ.
ಇಲ್ಲಿ ಇಲ್ಲಿ ಮತ್ತೆ ಬಂದಾರ ಹೋಗ.